ಹಾಯ್ ಹಲೋ ವೀಕ್ಷಕರೇ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ತಮಗೇನಾದ್ರು ಇಷ್ಟ ಆದರೆ ಪ್ಲೀಸ್ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ನೇಹಿತರೆ, ಹಾಗಾದರೆ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಆಸೆ ಸೀರಿಯಲ್ನ ಸೋಮವಾರದ ಸಂಚಿಕೆಯಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಲಾಸ್ಟ್ ವಿಡಿಯೋದಲ್ಲಿ ನೀವು ನೋಡಿರ್ತೀರ, ಮೀನು ಹಾಗೆ ಸೂರ್ಯ ಇಬ್ಬರು ಕೂಡ ಕಾಂಪ್ರೋ ಆಗಿರ್ತಾರೆ. ಸೊ ಇವತ್ತಿನ ವಿಡಿಯೋದಲ್ಲಿ ಬಂದುಬಿಟ್ಟು ಮನೋಜ್ ಇದ್ದವರು ಆ್ಯಕ್ಚುಲಿ ಅವರು ಒಂದು ಮೀನ್ಸ್ ಡ್ಯೂಟಿ ಮುಗಿಸ್ಕೊಂಡು ಬಂದಾಗ ಮನೆಯಲ್ಲಿ ಹಾಲಲ್ಲಿ ಮಂಚ ಹಾಕಿರ್ತಾರೆ ಅಲ್ವಾ, ಸೊ ಆ ಮಂಚದಲ್ಲಿ ಹೋಗ್ಬಿಟ್ಟು ಆ ಕಾಲನ್ನ ಪೆಟ್ಟು ಮಾಡ್ಕೊತಾರೆ. ಅಲ್ಲಿ ಹೋಗ್ಬಿಟ್ಟು ಆವಾಗ ಅಯ್ಯೋ ಅಮ್ಮ ಅಮ್ಮ ಅಂತ ಕಿರ್ಚುತ್ತಾ ಇರ್ತಾರೆ. ಆವಾಗ ಶಾಂತಿ ಇದ್ದವರು ಯಾಕೋ ಮನೋಜ ಏನೋ ಆಯಿತು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಅಲ್ಲಮ್ಮ, ಈ ಥರ ಹಾಲಲ್ಲಿ ಮಂಚ ಹಾಕ್ಬಿಟ್ರೆ ಇನ್ನೇನಾಗುತ್ತೆ ಹೇಳು, ಸೊ ಎಷ್ಟು ಏಟಾಯಿತು ಗೊತ್ತಾ ಅಂತ ಅಂದ್ಬಿಟ್ಟು ಹೇಳುವಾಗ ಹಾಗೆ ಶಾಂತಿ ಕೂಡ ಬೈತಾ ಇರ್ತಾಳೆ. ಅಯ್ಯೋ ಈ ಮನೇಲೊಂದು ನೆಮ್ಮದಿ ಇಲ್ಲ ಕಣೋ, ಯಾವಾಗ ನೋಡಿದ್ರು ಇದೇ ಆಯಿತು ಇವ್ರದ್ದು ಅಂತ ಅಂದ್ಬಿಟ್ಟು ಅವನ ಕಡೆಗೆ ಸಪೋರ್ಟಿವ್ ಆಗಿ ಮಾತಾಡ್ತಾ ಇರ್ತಾರೆ. ಸೊ ಅವಾಗ ಸೂರ್ಯ ಕೂಡ ಬರ್ತಾನೆ. ಬಂದುಬಿಟ್ಟು ಹಾಗೇನೆ ಹೇಳ್ತಾ ಇರ್ತಾಳೆ ಶಾಂತಿ ಕೂಡ. ಸೊ ಇದನ್ನ ತಂದ್ಬಿಟ್ಟು ಇಲ್ಲಿ ಹಾಕಿದ್ರೆ ಇನ್ನೇನಾಗುತ್ತೆ, ಮತ್ತು ಕಾಲಿಗೆ ಬಡಿಸ್ಕೊಳ್ದೆ ಓಡಾಡೋರಿಗೆಲ್ಲ ಅಂತ ಹೇಳಿ ಹೇಳುವಾಗ ಸರಿ ಆಯಿತು ಬಿಡಿ, ಇಲ್ಲಿ ಬೇಡ, ಅಲ್ಲಿ ಡೈನಿಂಗಲ್ಲಿ ಇದೆಯಲ್ಲ ಅಲ್ಲಿ ಸೆಂಟ್ರಲ್ಲಿ ತೊಗೊಂಡೋಗ್ಬಿಟ್ಟು ಹಾಕ್ತೀನಿ, ಅವಾಗ ಇನ್ನೂ ಒಳ್ಳೇದು ಅಂತ ಅಂದಾಗ, ಏನೋ ನೀನು ಹಿಂಗೆ ಮಾತಾಡ್ತೀಯ ಅಂತ ಅಂದಾಗ ಆ ನಂತರ ಅಲ್ಲಿ ಶಾಂತಿಯ ಫ್ರೆಂಡ್ ಕೂಡ ಇರ್ತಾಳೆ. ಸೊ ಅವಳು ಕೂಡ ಹೇಳ್ತಾಳೆ, ಅಯ್ಯೋ ಬಿಡೆ ಶಾಂತಿ, ಏನೂ ಆಗಿಲ್ಲ, ಅಷ್ಟಕ್ಕೆಲ್ಲ ಯಾಕೆ ಹಂಗೆ ಆಡ್ತೀಯ ಅಂತ ಅಂದ್ಬಿಟ್ಟು. ಹಾಗೆಯೇ ಸೂರ್ಯ ಇದ್ದವರು ಮೀನಂಗೆ ಹೇಳ್ತಾರೆ, ಹೋಗ್ಬಿಟ್ಟು ಒಂದು ಲೋಟ ಕಾಫಿ ತೊಗೊಂಬ ಅಂತ. ಹಾಗೆ ಕಾಫಿ ಕೊಡ್ತಾಳೆ. ರೀ ಆಮಾಗೆ ಶಾನ್ ಸೂರ್ಯ ಹೇಳ್ತಾನೆ, ಲೈ ಮೀನಾ, ನಮ್ಮ ಮಂಚಕ್ಕೆ ತುಂಬಾ ದೃಷ್ಟಿ ಆಗ್ಬಿಟ್ಟೈತೆ ಕಣೆ, ಇದನ್ನೆಲ್ಲರೂ ಬಚ್ಚಿಡ್ಬೇಕು ಕಣೆ ಅಂತ ಅಂದ್ಬಿಟ್ಟು ಹೇಳ್ತಾನೆ. ಹೌದು ರೀ, ಇನ್ನೇನು ಬಿಡಿ, ನಾವು ರೂಮ್ ಕಟ್ಟಿಸ್ತೀವಲ್ಲ ಅಲ್ಲಿಗೆ ಇಟ್ಟರಾಯಿತು, ಬಟ್ ಆದರೂ ಕೂಡ ಇವಾಗ ಸೊಳ್ಳೆ ಕಾಟ ಕೂಡ ಜಾಸ್ತಿ ಆಗಿದೆ ರೀ ಅಂತ ಅಂದ್ಬಿಟ್ಟು ಹೇಳ್ತಾಳೆ. ಹೌದು ಕಣೆ ಮೀನಾ, ಅದು ನಿಜನೇ, ಸೊಳ್ಳೆ ಕಾಟ ತುಂಬಾ ಜಾಸ್ತಿ ಆಗಿಬಿಟ್ಟಿದೆ. ಸೊ ಅದರಲ್ಲಿ ಒಂದು ದೊಡ್ಡ ಸೊಳ್ಳೆ, ಇನ್ನೊಂದು ಮರಿ ಸೊಳ್ಳೆ ಕಣೆ, ಅವೆರಡನ್ನೂ ಹೆಂಗೆ ಬಡ್ದು ಬಾಯಿಗೆ ಹಾಕ್ತೀನಿ ನೋಡು. ಅದರಲ್ಲೂ ಈ ಸ ಮರಿ ಸೊಳ್ಳೆ ಇದೆಯಲ್ವ, ಅದನ್ನಂತೂ ಸುಮ್ಮನೆ ಬಿಡೋದೇ ಇಲ್ಲ, ನಾನು ಒಂದೆರಡು ಪಂಗಿಸ್ತೀನಿ ನೋಡು ಹಂಗೇನಂತ ಅಂದ್ಬಿಟ್ಟು ಬೈತಾ ಇರ್ತಾನೆ. ನಂತರ ಅಲ್ಲಿ ಶಾಂತಿ ಫ್ರೆಂಡ್ ಇದ್ದವಳು, ನಿನಗೆ ಕಣೆ ಅವನು ಹೇಳ್ತಾ ಇರೋದು, ಸೊ ನನ್ನ ಬಗ್ಗೆ ಮಾತಾಡೋಕೆ ಮೊದಲು ಬಾ ಹೋಗೋಣ ಅಂತ ಅಂದ್ಬಿಟ್ಟು ರೂಮಿಗೆ ಹೋಗೋಣ ಅಂತ ಹೇಳಿ ಹೋಗ್ತಾರೆ. ಆವಾಗ ಮನೋಜ್ ಇದ್ದನು, ಅಮ್ಮ ನೋವು ಅಂತ ಹೇಳ್ತಾನೆ. ಈಗ ಏನು ಆಗಲ್ಲ, ನಿಧಾನಕ್ಕೆ ಎದ್ಬಿಟ್ಟು ಹೋಗೋ ರೂಮಿಗೆ, ಇವನೊಬ್ಬ ಅಂತ ಅಂದ್ಬಿಟ್ಟು ಬೈದ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ಸೊ ಅದಾಗಿದ ನಂತರ ಇನ್ನೊಂದು ಕಡೆಯಲ್ಲಿ ಮೀನಾ ಇದ್ದವಳು ಹೂವಿನ ಅಂಗಡಿಗೆ ಹೋಗ್ತಾಳೆ. ಅಂದರೆ ಅವ್ರ ಪರಿಚಯದವ್ರು ಅಕ್ಕ ಇರ್ತಾರಲ್ವ, ಅವ್ರ ಅಂಗಡಿಗೆ ಹೋದಾಗ ಸೊ ಹಾಗೆ ಮಾತಾಡ್ತಾ ಇರ್ತಾಳೆ. ಏನು ಮೀನಾ, ನಿನ್ನ ಗಂಡನ ಕೋಪ ಕಡಿಮೆ ಆಗೋಕ್ಕೆ ನಾವು ಹೇಳ್ದಾಗ ಮಾಡ್ದ ಅಂತ ಹೇಳ್ತಾರೆ. ಅವಾಗ ಏನಕ್ಕ ಅಂತ ಅಂದಾಗ, ಅದೇ ಚೆನ್ನಾಗಿ ಅಡುಗೆ ಮಾಡಾಕು ಕೋಪ ಕಮ್ಮಿ ಆಗುತ್ತೆ ಅಂತ ಹೇಳಿದ್ವಲ್ಲ, ಹಾಗೆ ಮಾಡ್ದ ಅಂತ ಕೇಳ್ತಾರೆ. ಅಯ್ಯೋ ಇಲ್ಲ ಅಕ್ಕ, ನಾನೇನು ಹಾಗೆಲ್ಲ ಮಾಡಿಲ್ಲ, ಅವರೇ ನನ್ನ ಕೋಪ ಕಡಿಮೆ ಆಗಬೇಕು ಅಂತ ಹೇಳಿ ಹಲ್ವ ತೊಗೊಂಬಂದು ಎಲ್ಲನೂ ಕೂಡ ಕಾಂಪ್ರೂವ್ ಮಾಡ್ಕೊಂಡ್ವಿ ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಅವಳಿಗೆ ಅವ್ರ ತಂಗಿ ಫೋನ್ ಮಾಡ್ತಾರೆ. ಫೋನ್ ಮಾಡಿಬಿಟ್ಟು, ಅಕ್ಕ ಅರ್ಜೆಂಟಾಗಿ ನೀನು ನಮ್ಮ ಹಾಸ್ಪಿಟಲಿಗೆ ಬಾ ಅಂತ ಹೇಳ್ತಾಳೆ. ಅವಾಗ ಯಾಕೆ ಅಂತ ಕೇಳಿದಾಗ, ಅರ್ಜೆಂಟಾಗಿ ಮಾತಾಡಬೇಕು ಅಕ್ಕ, ನೀನು ಬಾ ಇಲ್ಲಿ, ಅಂತ ಅಂದ್ಬಿಟ್ಟು ಹಾಗೆಯೇ ಬರ್ತಾ ಒಂದು ಎರಡು ಮಾಳ ಹೂವು ತೊಗೊಂಬ ಅಂತ ಹೇಳ್ತಾಳೆ. ಸರಿ ಆಯಿತು ಬಂದೆ ಅಂತ ಅಂದ್ಬಿಟ್ಟು ಹೋಗ್ತಾಳೆ. ಹಾಗೆ ಕನಕ ವರ್ಕ್ ಮಾಡಿರೋಂಥ ಹಾಸ್ಪಿಟ್ಲಿಗೆ ಹೋಗ್ತಾಳೆ. ವರ್ಕ್ ಮಾಡ್ತಾ ಇರೋಂಥ ಹಾಸ್ಪಿಟಲಿಗೆ ಹೋಗ್ಬಿಟ್ಟು ಯಾಕೆ ಕನಕ ಅಷ್ಟು ಅರ್ಜೆಂಟಾಗಿ ಬರೋಕ್ಕೆ ಹೇಳಿದೆ, ಏನು ವಿಷಯ ಅಂತ ಅಂದಾಗ, ಏನಿಲ್ಲ ಅಕ್ಕ, ಆ್ಯಕ್ಚುಲಿ ನಾನು ಹೇಗೇನೆ ಮ್ಯಾನೇಜರ್ ಹತ್ರ ಮಾತಾಡುವಾಗ ನಾವು ಫ್ಯಾಮಿಲಿ ಎಲ್ಲ ಹೂ ಕಟ್ತೀವಿ ಅಂತ ಹೇಳಿದಾಗ ಅವರು ಸರಿ ಆಯಿತು ವಾರದಲ್ಲಿ ಒಂದು ಎರಡು ದಿನ ಮೀನ್ಸ್ ಎರಡು ಮೂರು ದಿನ ಬಿಟ್ಟು ಒಂದಿನ ಬಿಟ್ಟು ಒಂದಿನ ಹೂವನ್ನ ಕೊಡಿ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ, ಅದಕ್ಕೆ ನಿನಗೆ ಹೇಳಿದೆ ಅಂದಾಗ ಹೌದಾ ಒಳ್ಳೇದಾಯಿತು ಬಿಡು, ಅಮ್ಮಂಗಾದ್ರೂ ಹೇಳಿದರೆ ಅಮ್ಮಂಗೂ ಸಹಾಯ ಆಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾಳೆ. ಇಲ್ಲ ಅಕ್ಕ ಅಮ್ಮ ಬರೋದು ಬೇಡ, ಅದಕ್ಕೆ ನಿನಗೆ ಹೇಳಿದ್ದು ಅಂತಾಳೆ. ಯಾಕೆ ಕನಕ ಅಂತ ಅಂದಾಗ ಅಮ್ಮಗೂ ಕೂಡ ಸ್ವಲ್ಪ ಸಹಾಯ ಆಗುತ್ತೆ ಅಲ್ವಾ ಅಂದಾಗ ಹೌದು ಅಕ್ಕ ಆಗುತ್ತೆ, ಆದರೆ ಅಮ್ಮ ಅಲ್ಲಿಂದ ಇಷ್ಟು ದೂರ ಬಂದು ಕೊಡೋದು ಎಲ್ಲನೂ ಚೆನ್ನಾಗಿರಲ್ಲ, ಹಾಗೆ ಅಮ್ಮಗೂ ಕೂಡ ತೊಂದರೆ ಆಗುತ್ತೆ ಕಣೆ, ನೀನಾದರೆ ಗಾಡೀಲಿ ಬಂದು ಕೊಟ್ಟೋಗ್ತೀಯಲ್ವ ಅದಕ್ಕೆ ಹೇಳ್ದೆ ಅಂತ ಅಂದಾಗ ಅದು ಸರಿನೇ ಬಿಡು, ನಾನು ಹೂವನ್ನ ಕೊಡ್ತೀನಿ, ಆ ಅಮೌಂಟ್ನ ಅಮ್ಮಂಗೆ ಕೊಡ್ತೀನಿ ಅಂತ ಹೇಳ್ತಾಳೆ. ಮೀನಾ ಇದ್ದೋಳು ಏನು ಬೇಡ ಅಕ್ಕ, ಇವಾಗ ನಿಮಗೂ ಕೂಡ ಕಷ್ಟ ಇದೆ ಅಲ್ವಾ, ಇಷ್ಟು ದಿನ ನಮಗೋಸ್ಕರ ನೀನು ಕಷ್ಟಪಟ್ಟಿದ್ದು ಸಾಕು, ಇನ್ಮೇಲೆ ನಿನ್ನ ಜೀವನದ ಕಡೆ ಆದರೂ ನೀನು ನೋಡ್ಕೊಳ್ಳೆ ಅಂತ ಅಂದಾಗ ಏನೇ ನೀನು ಈ ಥರ ಎಲ್ಲ ಮಾತಾಡಿ ನನ್ನನ್ನು ದೂರ ಮಾಡಬೇಕು ಅಂತಿದ್ಯಾ ಅಂತ ಹೇಳ್ತಾಳೆ. ಹಾಗೆ ನಿಲ್ವೇ ಅಕ್ಕ, ಇಷ್ಟು ದಿನ ನೀನು ನನ್ನ ನಮ್ಮನ್ನು ಕಾಪಾಡಿದ್ಯಾ, ಅಪ್ಪ ಇಲ್ಲ ಅನ್ನೋ ಕೊರಗು ಬರ್ದಿರೋ ಥರ ನೋಡ್ಕೊಂಡಿದ್ಯಾ ಕಣೆ, ಇವಾಗ ನಾನು ಕೂಡ ದುಡಿತಾ ಇದ್ದೀನಿ, ಹಾಗೆಯೇ ಇವಾಗ ನಿನ್ನ ತಮ್ಮನೂ ಕೂಡ ಏನು ನಮ್ಮ ಮೇಲೆ ಡಿಪೆಂಡ್ ಆಗಿಲ್ಲ ಕಣೆ ಅವನು, ಹಾಗಾಗಿ ಇವಾಗ ನೀನು ಮಾವ ಬಾವ ಇಬ್ಬರೂ ಕೂಡ ಜೀವನನ ಚೆನ್ನಾಗಿ ನೋಡ್ಕೊಳ್ಳೆ, ನಿನ್ನ ಕೈಯಲ್ಲಿ ಅದೃಷ್ಟನೇ ಇದೆ, ಆ ಅದೃಷ್ಟ ಭಾವನಿಗೂ ಬರಲಿ, ನೀನು ದುಡಿಯೋ ದುಡ್ಡನ್ನ ಮಾವನಿಗೇನೆ ಕೊಡು, ಸಾರಿ ಭಾವನಿಗೇನೆ ಕೊಡು, ನೀವೇ ನೀವೇ ರೂಮ್ ಕಟ್ಟಿಸ್ಬೇಕು ಅಂತ ತುಂಬ ಕಷ್ಟಪಡ್ತಾ ಇದ್ದೀರಲ್ವ, ಅದಕ್ಕೆ ಅಮೌಂಟ್ ಆಗುತ್ತೆ ಅಂತ ಹೇಳ್ತಾಳೆ. ಸರಿ ಆಯಿತು ಬಿಡು, ನೀನು ಎಷ್ಟು ದೊಡ್ಡೋಳಾಗಿದೆಯಲ್ವ, ಎಷ್ಟು ಜವಾಬ್ದಾರಿ ಬಂದುಬಿಟ್ಟಿದೆ, ಆಯಿತು ಬಿಡು ಹಾಗೇನೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ಇನ್ನೇನು ಅಲ್ಲಿಂದ ಹೊರಡ್ತೀನಿ ಅಂತ ಓಡ್ತಾ ಇರ್ತಾಳೆ. ಅಷ್ಟರಲ್ಲಿ ರೋಹಿಣಿ ಹಾಸ್ಪಿಟಲ್ಗೆ ಬಂದಿರ್ತಾಳೆ. ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀನಿ, ಡಾಕ್ಟ್ರ್ ಇದ್ದಾರಾ ಅಂತ ಕೇಳ್ತಾಳೆ. ಸೊ ಪೇಷಂಟ್ ಇದ್ದಾರೆ ಕುತ್ಕೊಳ್ಳಿ ಕರಿತೀವಿ ಅಂತ ಹೇಳಿ ರಿಸೆಪ್ಷನಿಸ್ಟ್ ಹೇಳ್ಬಿಟ್ಟು ಕೂರಿಸಿರ್ತಾರೆ. ಸೊ ಅದನ್ನು ಕನಕ ಅಬ್ಸರ್ವ್ ಮಾಡ್ತಾಳೆ. ಅಕ್ಕ ಒಂದು ನಿಮಿಷ ಇರು, ಇಲ್ಲಿ ನೋಡಿ ಇಲ್ಲಿ ರೋಹಿಣಿ ಅವರು ಇಲ್ಲಿಗೆ ಯಾಕೆ ಬಂದಿದ್ದಾರೆ ಮತ್ತೆ ಅಂದಾಗ, ಏನೋ ಗೊತ್ತಿಲ್ಲ ಕಣೆ, ನಾನು ಅವ್ರ ವಿಚಾರವಾಗಿ ಮತ್ತೆ ಏನಾದ್ರು ಮನೇಲಿ ಮಾತಾಡೋಕೆ ಹೋದರೆ ಮತ್ತೆ ನನಗೆ ಬೈತಾರಷ್ಟೇ, ಏನಕ್ಕಾದ್ರು ಬರಲಿ ಬಿಡು ಹೋಗ್ತೀನಿ ಅಂತ ಅಂದಾಗ, ಅಯ್ಯೋ ಇರೇ ಅಕ್ಕ ನೀನು ಯಾಕೆ ಅಷ್ಟು ಅರ್ಜೆಂಟ್ ಮಾಡ್ತೀಯ, ಅವ್ರು ಯಾಕೆ ಬಂದಿದ್ದಾರೆ ಅಂತ ತಿಳ್ಕೊಬೇಕು ಅಂತ ಅಂದ್ಬಿಟ್ಟು ಕನಕ ಹೇಳ್ತಾಳೆ. ಆಗ ರೋಮ್ ಮೀನಾ ಇದ್ದೋಳು, ಬೇಡ ಕನಕ, ಆಲ್ರೆಡಿ ಅವಳ ವಿಚಾರದಲ್ಲಿ ಮಾತಾಡಿ ನಾನು ಮನೇಲಿ ಬೈಸ್ಕೊಂಡಿದ್ದೀನಿ, ನಿನ್ಗೆ ಯಾಕೆ ಬೇಕು ಅವಳ ವಿಚಾರ ಅಂತ ಎಲ್ರಿಗೂ ಸೇರ್ಕೊಂಡು ನಂಗೆ ಬೈದಿದ್ದಾರೆ, ಸುಮ್ಮನೆ ಯಾಕೆ ಬಿಡು ಅಂದಾಗ, ಅಯ್ಯೋ ಅಕ್ಕ ಸುಮ್ಮನೆ ಇರು ನೀನು, ಅವರು ಯಾವಾಗಲೂ ನಿಮ್ಮ ಮನೇಲಿ ನಿನಗೆ ರೆಸ್ಪೆಕ್ಟ್ ಇಲ್ದಿರೋ ಥರ ಮಾಡಿದ್ದಾರೆ, ರೆಸ್ಪೆಕ್ಟ್ ಇಲ್ದಿರೋ ಥರ ಮಾತಾಡ್ತಾರೆ, ಇವ್ರದ್ದೇನೋ ವಿಚಾರ ಇದೆ ಅಂತ ಅನ್ಸುತ್ತೆ ನನಗೆ, ಅದನ್ನ ತಿಳ್ಕೊಬೇಕು, ನಾನೇ ಹೋಗಿ ಕೇಳ್ಕೊಂಬರಲ್ಲ ಅಂತಾಳೆ. ಅದೆಲ್ಲ ಏನೂ ಬೇಡ ಸುಮ್ಮನಿರು ಅಂತ ಮೀನಾ ಬೈದರು ಕೂಡ, ಇಲ್ಲ ಇರು ನಾನು ರಿಸೆಪ್ಷನಿಸ್ಟ್ನ ಕೇಳ್ತೀನಿ ಅವ್ರು ಹೇಳ್ತಾರೆ ಅಂತ ಅಂದ್ಬಿಟ್ಟು ಹೋಗಿ ಕೇಳ್ತಾಳೆ. ಆಗ ರಿಸೆಪ್ಷನಿಸ್ಟ್ ಇದ್ದವರು, ರೋಹಿಣಿ ವಿಚಾರ ನಿಮಗೆ ಯಾಕೆ, ಅಕೌಂಟ್ ಡಿಪಾರ್ಟ್ಮೆಂಟಿಗೂ ನಿಮಗೂ ಸಂಬಂಧ ಇಲ್ವಲ್ಲ, ಮೀನ್ಸ್ ರಿಸೆಪ್ಷನಿಸ್ಟ್ ಇದಕ್ಕೂ ಸಂಬಂಧ ಇಲ್ವಲ್ಲ ಅಂತ ಅಂದಾಗ, ಇಲ್ಲ ಅವರು ನಮ್ಮ ಅಕ್ಕ ಮೀನಾ ಇದ್ದಾರಲ್ವ, ಸೊ ಅವರ ಅವ್ರಿಗಿತ್ತಿ ಅವರು ಅದಕ್ಕೆ ಏನೋ ಪ್ರಾಬ್ಲಮಲ್ಲಿದ್ದಾರೆ, ಅದಕ್ಕೆ ಏನು ಅಂತ ಕೇಳೋಣ ಅಂತಿದ್ವಿ ಅಂದಾಗ, ಊರ್ಗಿತ್ತಿ ಅಂತಂದಮೇಲೆ ಮನೇಲೇ ಇರ್ತಾರೆ, ನೀವು ಅವರನ್ನೇ ಕೇಳ್ಬೋದಲ್ವ, ನನ್ನನ್ನು ಯಾಕೆ ಕೇಳ್ತಿದ್ದೀರಾ ಅಂತ ರಿಸೆಪ್ಷನಿಸ್ಟ್ ಕೇಳ್ತಾರೆ. ಆಗ ಇಲ್ಲ ಅವ್ರೇನೋ ಸ್ವಲ್ಪ ಪ್ರಾಬ್ಲಮಲ್ಲಿದ್ದಾರೆ, ಆಗ ಅವರು ಏನು ವಿಚಾರ ಅಂತ ಕೇಳಿದಾಗ ಅವರು ಸೆಕೆಂಡ್ ಟೈಮು ಯಾಕೆ ನಾನು ಕನ್ಸೀವ್ ಆಗ್ತಿಲ್ಲ ಅಂತ ತಿಳ್ಕೊಳಕ್ಕೆ ಬಂದಿದ್ದಾರೆ ಅಂತ ಹೇಳ್ತಾರೆ. ಸೊ ಇದನ್ನು ಕೇಳಿದಂತಹ ಅವಳಿಗೆ ತುಂಬಾ ಶಾಕ್ ಆಗುತ್ತೆ ಕನಕಾಗೆ. ಹಾಗೆಯೇ ಅವಳು ಹೋಗ್ಬಿಟ್ಟು ಮೀನಾ ಯಾಕೆ ಏನಾಯಿತು ಅಂತ ಅಂದಾಗ, ಇಲ್ಲ ಅಕ್ಕ ಈ ಥರ ಅವಳು ಸೆಕೆಂಡ್ ಪ್ರೆಗ್ನೆನ್ಸಿ ಯಾಕೆ ಆಗ್ತಿಲ್ಲ ಅಂತ ತಿಳ್ಕೊಳಕ್ಕೆ ಬಂದಿದ್ದಾರೆ ಅಂದಾಗ, ಸೆಕೆಂಡ್ ಪ್ರೆಗ್ನೆನ್ಸಿನ ಅಂತ ಕೇಳ್ತಾಳೆ. ಹೌದು ಅಕ್ಕ, ಇವರೇನೋ ವಿಚಾರನ ಮುಚ್ಚಿಕ್ತಿದ್ದಾರೆ ಕಣೆ, ನಿಮ್ಮ ಮನೆಗೆ ಏನೋ ಪ್ರಾಬ್ಲಮ್ ಆಗೋದ್ರಿಲ್ಲ, ಪ್ಲೀಸ್ ಕಣೆ ಈ ವಿಚಾರನ ಆದಷ್ಟು ಬೇಗ ನೀನು ಕ್ಲಾರಿಫೈ ಮಾಡ್ಕೊ ಅಂತ ಅಂದ್ಬಿಟ್ಟು ಹೇಳ್ತಾಳೆ. ಸೊ ಅದೇ ಶಾಕಲ್ಲಿ ಮೀನಾ ಮನೆಗೆ ಹೋಗ್ತಾ ಇರ್ತಾಳೆ. ಹೋಗುವಾಗ ಮಧ್ಯೆ ಆಟೋದವ್ರು ಏನು ಗುದ್ಸಕ್ಕೆ ಬರಬೇಕು ಅಷ್ಟೇ ಸಾರಿ ಅಣ್ಣ ಅಂತ ಹೇಳ್ಬಿಟ್ಟು ಮನೆಗೆ ಹೋಗ್ತಾಳೆ. ಸೊ ಹೋಗ್ತಿದ್ದಾಗ ಎಲ್ಲರೂ ಕೂಡ ಮೀನನ್ನ ಮಾತಾಡಿಸ್ತಾ ಇರುವಾಗ ಅವಳು ತುಂಬಾ ಡಿಫ್ರೆಂಟಾಗಿ ಬಿಹೇವ್ ಮಾಡ್ತಾ ಇರ್ತಾಳೆ. ಸೊ ಅದೇ ಶಾಕಲ್ಲಿ ಇರ್ತಾಳೆ. ನಂತರ ರೋಹಿಣಿ ಹಾಗೆ ಮನೋಜ್ ಇಬ್ಬರು ಕೂಡ ಶಾಪಿಂದ ಬಂದು ಎಲ್ಲರಿಗೂ ಸ್ವೀಟ್ ಕೊಡ್ತಾ ಇರ್ತಾರೆ. ಯಾಕೆ ಅಂತ ಕೇಳುವಾಗ ತುಂಬಾ ಚೆನ್ನಾಗಿ ಬಿಸ್ನೆಸ್ ಆಗಿದೆ ಅದಕ್ಕೋಸ್ಕರ ಅಂತ ಅಂದ್ಬಿಟ್ಟು ಸ್ವೀಟ್ ಕೊಡ್ತಾ ಇರ್ತಾರೆ. ಸೊ ಇದಿಷ್ಟು ಕೂಡ ಇವತ್ತಿನ ಸಂಚಿಕೆ ಆಗಿತ್ತು. ಸೊ ನಾಳಿನ ಸಂಚಿಕೆಗಾಗಿ ಪ್ಲೀಸ್ ವೆಯ್ಟ್ ಮಾಡ್ತಾರೆ. ಹಾಗೆ ವಿಡಿಯೋಸ್ ಇಷ್ಟ ಆದರೆ ಮಿಸ್ ಮಾಡದೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you so much for watching. Take care. Bye.